ಅವರೇ, ಮನ್ರೇಗಾವನ್ನ ರಾಜಕೀಯಗೊಳಿಸಿದ್ವಿ ನಾವು, ಸಬಲೀಕರಣಕ್ಕೆ ಮುಂದಾದ್ವಿ ಅಂತ ನಿಮ್ಮ ಉತ್ತರ ಅಲ್ವಾ? ಅವ್ರು ಹೇಗ್ ರಾಜ ರಾಜಕೀಯಗೊಳಿಸಿದ್ರು, ನೀವ್ ಹೆಂಗ್ ಸಬಲೀಕರಣ ಮಾಡಿದ್ರಿ?
ಅವ್ರು ರಾಜಕೀಯಗೊಳಿಸಿದಂದ್ರೆ ಇವಾಗ ಎರಡ್ ಸಾವಿರದ ಎಂಟರವರೆಗೂ ನರೇಗಾ ಅಂತ ಇತ್ತು. ಎರಡ್ ಸಾವಿರದ ಒಂಬತ್ತು ಎಲೆಕ್ಷನ್ಸ್ಗೆ ಹೋಗ್ಬೇಕಾದಾಗ್ಲೇನೆ ಮನ್ರೇಗಾ ಅಂತ ಹೇಳಿದ್ದು. ಅವಾಗ ನೀವು ಅಂದ್ಬಿಟ್ಟು ಇದು ಚುನಾವಣೆಗೋಸ್ಕರ ಮಾಡಿದ್ರು ಅಂತ ಅವತ್ತೇನಾದ್ರು ಆಪಾದನೆ ಮಾಡಿದ್ವಿ ನಾವು? ಇಲ್ಲ ತಾನೇ. ಅದಲ್ಲಿ ನಾವು ಇವತ್ತೇಂತ ಹೇಳ್ತಾ ಇರೋಂಥದ್ದು, ಈ ಸುದೀರ್ಘವಾದ ಎರಡ್ ಸಾವಿರದ ನಾಲ್ಕರಿಂದ ನಾವು ನಮ್ಮ ಸರ್ಕಾರ ಬಂದಾದ್ಮೇಲೆ ನಾವು ಹತ್ತು ವರ್ಷ ಕಾರ್ಯ ಆ ಕಾರ್ಯಕ್ರಮ ಜಾರಿಯಲ್ಲಿ ಇದೆಯಲ್ಲ ಮೇಡಮ್. ಅದಲ್ಲಿ ಜಾರಿಯಲ್ಲಿದ್ದಾಗ ಇದೇ ಸದನದಲ್ಲಿ ಪ್ರಧಾನಮಂತ್ರಿಗಳು ಹೇಳಿದ್ರು, ಯಾವ ರೈತರು ಅನ್ನ ಕೊಡುವ ರೈತರನ್ನ ಗದ್ದಿಕೊಳ ಅಂದ್ರೆ ಈ ಮಣ್ಣನ್ನ ಒತ್ತು ಇದ್ ಮಾಡಕ್ಕಂತ ಇದ್ ಮಾಡ್ತಾ ಇದ್ರು, ಈ ಯೋಜನೆ ಕಾಂಗ್ರೆಸ್ಸಿನ ಒಂದು ಪ್ರತೀಕವಾಗಿ ಜೀವಂತವೇ ಇಡ್ತೀವಿ ಅಂತ ಅಂದ್ಬಿಟ್ಟು. ಆದ್ರೆ ಇಷ್ಟು ವ್ಯಾಪಕವಾದ ಭ್ರಷ್ಟಾಚಾರ ನಡೀತಾ ಇರ್ಬೇಕಾದಾಗ ದೇಶದಲ್ಲಿ ಅದರ ಇಂಪ್ಲಿಮೆಂಟೇಷನ್ಸ್ ನಲ್ಲಿ ಇಂಪ್ಲಿಮೆಂಟೇಷನ್ಸ್ ನಲ್ಲಿ ಮೇಡಮ್ ಇಂಪ್ಲಿಮೆಂಟೇಷನ್ಸ್ ಅದಕ್ಕೆ ಹೇಳ್ತಾ ಇರೋಂಥದ್ದು, ಇಂಪ್ಲಿಮೆಂಟೇಷನ್ಸ್ ನಲ್ಲಿ ಎಲ್ಲೆಲ್ಲಿ ಅದಕ್ಕೆ ಇದಾಯ್ತು, ಅದಕ್ಕೊಂದು ಸ್ಟಡಿ ಇರುತ್ತೆ, ಅದಕ್ಕೆ ಇದು ಮಾಡಿದಂಥದ್ದು.
ಈ ವ್ಯಾಪಕ ಭ್ರಷ್ಟಾಚಾರ ಹುಡ್ಕೋಕೆ ನಿಮ್ಗೆ ಹನ್ನೊಂದು ವರ್ಷ ಬೇಕಾಯ್ತಾ? ಈ ವ್ಯಾಪಕ ಭ್ರಷ್ಟಾಚಾರ ಹುಡ್ಕೋಕೆ ಹನ್ನೊಂದು ವರ್ಷ ಬೇಕಾಯ್ತಾ ಸರ್ ನಿಮ್ಗೆ?
ಎಲ್ಲಾ ರಾಜ್ಯಗಳಿಂದ ಒಂದು ವಿವರ ತಗೊಂಡು ಯಾವ್ದ್ಯಾವ್ದು ಲೂಪ್ ಹೋಲ್ಸ್ ಮೇಡಮ್ ನಮ್ಮ ಒಂದು
ಅಲ್ಲಲ್ಲ, ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ನಿಮ್ಮ ಭ್ರಷ್ಟಾಚಾರವನ್ನ ತೊಡೆದಾಕಕ್ಕೆ ಹೊಸದಾಗಿ ಜನರಿಗೆ ಅನುಕೂಲ ಆಗ್ಲಿ, ಗ್ರಾಮಗಳ ಅಭಿವೃದ್ಧಿ ಆಗ್ಲಿ, ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗ್ಲಿ, ಕೆಲಸ ಸಿಗ್ಲಿ ಅಂತ ನಾವು ಹೊಸದಾಗಿ ಅಪ್ಡೇಟ್ ಮಾಡಿದೀವಿ ಅಂದ್ರೆ, ಈ ಅಪ್ಡೇಟ್ ನ ತರಕ್ಕೆ, ಭ್ರಷ್ಟಾಚಾರ ಹುಡ್ಕಕ್ಕೆ ಲೂಪ್ ಹೋಲ್ಸ್ಗಳು ಹಿಂಗ್ ಹಿಂಗ್ ಇದಾವೆ, ಹೆಗ್ಣ ಬಿದ್ದಿದೆ, ಇಲ್ಲಿ ಗುಂಡಿ ಬಿದ್ದಿದೆ ಅಂತ ಹುಡ್ಕಕ್ ನಿಮ್ಗೆ ಹನ್ನೊಂದು ವರ್ಷ ಬೇಕಾಯ್ತಾ?
ಹೌದು ಮೇಡಮ್, ಲೂಪ್ ಹೋಲ್ಸ್ ಅವಾಗಿತ್ತು, ಅದನ್ನು ಸರಿ ಮಾಡುವಂತ ತುಂಬಾ ಪ್ರಯತ್ನಗಳಾಗಿದ್ದಂಥದ್ದು.
ಹ್ಮ್
ಆದ್ರೆ ಎಲ್ಲಿ ಯಾವಾಗ ಅದು ಅದು ಸರಿ ಆಗೋದಿಲ್ವೋ ಅದನ್ನ ಆಕ್ಟ್ ರೂಪದಲ್ಲಿ ಸಂಸದನೆ ಇದು ಮಾಡೋದಿಲ್ಲ
ಏನ್ ಸರಿ ಮಾಡಕ್ ನೋಡಿದ್ರಿ? ಆ ಸೌಂಡೇ ಇರ್ಲಿಲ್ವಲ್ಲ, ಏಕಾಏಕಿ ತಂದ್ರಿ, ನಂಬರ್ಸ್ ಇದೆ ನಮಗ್ ಬೇಕಾದಂಗ್ ಮಾಡ್ಕೋಬಹುದು ಅಂತನಾ?
ಮೇಡಮ್. ನೀವು ಭ್ರಷ್ಟಾಚಾರದ ಆ ಕಾಂಗ್ರೆಸ್ನಲ್ಲಿ ಇದ್ದಾಗ ಏನೇನ್ ಭ್ರಷ್ಟಾಚಾರ ಆಗುತ್ತೆ ಅದ್ರ ಬಗ್ಗೆ ತಾವು ಮಾತಾಡೋದೇ ಇಲ್ಲ, ಉಲ್ಲೇಖ ಮಾಡೋದೇ ಇಲ್ಲ.
ನೋಡಿ, ಅಗೇನ್ ಅಗೇನ್ ನೀವು ಕೂಡ ನೀವು ಕೂಡ ನಾನು ಇಲ್ಲಿ ಕೂತಿರೋದು ಯಾವುದೋ ಒಂದು ಪಕ್ಷದ ವಕ್ತಾರಿಕೆ ಮಾಡಕ್ ನಂಗೆ ಯಾರು ಸಂಬಳ ಕೊಟ್ಟಿಲ್ಲ ಕಣ್ರಿ.
ನೀವು ಪದೇ ಪದೇ ಮೇಡಮ್, ನೀವು ಪದೇ ಪದೇ ನಿಮ್ಮ ಆಸಕ್ತಿ ಇರೋದು ಮೇಡಮ್, ನಿಮ್ಮ ಆಸಕ್ತಿ ಇರೋದು ಮೇಡಮ್, ಮೇಡಮ್ ಮೇಡಮ್ ನಿಮ್ಗೆ ಆಸಕ್ತಿ ಇರೋದು ಯಾಕೆ
ಯಾವುದೇ ಪಕ್ಷದ ನಿಮ್ ಮೂಗಿನ ನೇರಕ್ಕೆ, ಅಂದ್ರೆ ನಿಮ್ಮೊಬ್ರಿಗೆ ಸೇರ್ಸಿ ಹೇಳ್ತಾ ಇಲ್ಲ, ಕೇಳಿ ಇಲ್ಲಿ, ಮೂಗಿನ ನೇರಕ್ಕೆ ಕುತ್ಕೊಂಡು ಮಾತಾಡಕ್ಕೆ ನನಗೆ ಇಲ್ಲಿ ಸಂಬಳ ಕೊಟ್ಟಿಲ್ಲ.
ಮೇಡಮ್? ನಾನು ನನ್ನ ಪಕ್ಷದ ವ್ಯೂ ಹೇಳ್ತಾ ಇರೋದು, ನಿಮ್ ವ್ಯೂ ಅಲ್ಲ ಹೇಳ್ತಾ ಇರೋಂಥದ್ದು ಮೇಡಮ್. ನಾನು ನನ್ನ ಪಕ್ಷದ ವ್ಯೂ ಹೇಳ್ತಾ ಇರೋಂಥದ್ದು, ನೀವು ಪದೇ ಪದೇ ಹೇಳ್ತಾ ಇರೋಂಥದ್ದು ಹೆಸರು ಬದಲ ಮಾಡೋದ್ಬಿಟ್ರೆ ಎಲ್ಲ ಆಗುತ್ತೆ ಅಂತ. ಹಾಗಾದ್ರೆ ಕೂಲಿಗಾಗಿ ಕಾಳು ಈ ತರದ್ದು ಇತಿಹಾಸ ಅದರಲ್ಲಿ ಹದಿನೈದು ಹದಿನಾರು ಹೆಸರುಗಳು ಇದ್ದಿಂದಂಥದ್ದು ಅವಾಗೆಲ್ಲ ಚೇಂಜ್ ಆಗ್ಬಿಡ್ತು.
ಹ್ಮ್ ಅದೇ ಅದೇ
ನಾವ್ ಹೇಳ್ತಾ ಇರೋದು ಒಳ್ಳೆ ಉದ್ದೇಶಕ್ಕೆ ಜನರಿಗೆ ತಲುಪಬೇಕು, ಬಡವ್ರಿಗೆ ತಲುಪಬೇಕು, ಶ್ರಮಿಕರಿಗೆ ತಲುಪಬೇಕು ಅಂತ ಮಾಡಿದಕ್ಕೆ ಏನ್ ಅದರಲ್ಲಿ ರೂಪೋನ್ಸ್ ಇದೆ ಅಂತ ಹೇಳ್ತಾ ಇರೋದು. ನಾವ್ ಹೇಳ್ತೀವಲ್ಲ, ನೀವು ಯಾವುದೇ ಪ್ರಶ್ನೆ ಕೇಳಿ ಯಾಕೆ ಅಂತ ಕೇಳಿದಕ್ಕೆ ಅದಕ್ಕೆ ಉತ್ತರ ಇದೆ. ಆ ಕಾಯ್ದೆ ಅವ್ರು ಹೇಳ್ತಾ ಇದ್ರು ಎಲ್ಲನೂ ಡೆಲ್ಲಿದ ಎಲ್ಲನೂ ಡೆಲ್ಲಿದ
ವಿಪಕ್ಷದವ್ರನ್ನ ಕೂರ್ಸಿ ಇಂತಿಂಥದ್ದು ಪ್ರಾಬ್ಲಮ್ಗಳಿದಾವೆ ಸಾಲ್ವ್ ಮಾಡೋಣ ಅಂತ ಒಂದು ಕನ್ಸಲ್ಟ್ ಆದ್ರೂ ಮಾ ಕನ್ಸಲ್ಟೇಷನ್ ಮಾಡಿದ್ರ ನೀವು? ನೋ. ನಂಬರ್ಸ್ ಇದೆ, ಅಧಿಕಾರ ಇದೆ, ಅದು ಜನಪರ ಇರ್ಲಿ ಅಥವಾ ಇಲ್ದೇ ಇರ್ಲಿ ಮಾಡೋಣ ಅಂತಾನ ಅಂತಾನ
ಯಾರನ್ನ ಕನ್ಸರ್ನ್ ಮೇಡಮ್? ನಾವು ರಾಜ್ಯದಿಂದ ಇದೇ ತರದ್ದು ಇದೇ ತರದ ಪ್ರಶ್ನೆ ತಾವು ಮೇಡಮ್ ಒಂದ್ ನಿಮಿಷ ಒಂದ್ ನಿಮಿಷ ಯಾಕಂದ್ರೆ ಯಾಕಂದ್ರೆ ನಾನು ತುಂಬಾ ಇದೇ ಇದೇ ತರದ ಪ್ರಶ್ನೆನ ಇದು ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ಬಂದಾಗ ನೀವು ಕೇಳಿದ್ರೆ ನೀವು ತಾವು ಕೇಳಿದ್ರೆ ನೀವು ಯಾರು ಇಡೀ ಸದನದಲ್ಲಿ ನಾವು ಸದನದಲ್ಲಿ ಚರ್ಚೆ ಮಾಡಕ್ ಬೇಕಾದಾಗ ಆದಾಗ ಅರ್ಧ ಗಂಟೆ ಟೈಮ್ ಕೂಡ ಚರ್ಚೆ ಇಲ್ಲದಾಗ ತಾವ್ ಯಾರು ಅದನ್ನ ಪ್ರಶ್ನೆ ಮಾಡ್ಲೇ ಇಲ್ಲ, ಪ್ರಶ್ನೆ ಮಾಡ್ಲೇ ಇಲ್ಲ.
ಅಲ್ಲಲ್ಲ, ಆ ಪ್ರಶ್ನೆ ಕೇಳ್ತೀನಿ ಅವ್ರಿಗೆ, ಕೇಳ್ತೀನಿ ಕೇಳ್ತೀನಿ. ಹ್ಮ್ ಕೇಳೋಣ, ನಂಬರ್ಸ್ ಇದೆ ಅಂತ ನೀವು ಆಡಿದ್ದೆ ಆಟನ ಕೇಳ್ ಕೇಳಿದೀನಿ ಕೇಳಿದೀನಿ ಕೇಳಿದೀನಿ. ಯದುಕುಮಾರ್ ಅವರೇ, ಕೇಳಿದೀನಿ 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 ಕೇಳಿದೀನಿ.
ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ಎಷ್ಟ್ ಚರ್ಚೆ ಆಯ್ತು?
ಆಯ್ತು,
ಎಷ್ಟ್ ಚರ್ಚೆ ಆಯ್ತು?
ಓಕೆ. ಸೆಂಟ್ರಲ್ನಲ್ಲಿ ನಿಮ್ಮ ನಿಮ್ಮ ನಂಬರ್ಸ್ ಚೆನ್ನಾಗಿದೆ, ನೀವೇನ್ ಬಿಲ್ ಬೇಕಾದ್ರೂ ತಂದು ಪಾಸ್ ಮಾಡ್ಕೋಬಹುದು ಅಂತ ಹುಂಬತನ ನಿಮಗೆ. ರಾಜ್ಯದಲ್ಲಿ ಇವ್ರ ನಂಬರ್ಸ್ ಇದೆ ಅಂತ ಅಲ್ಲ, ನಾನು ಒಂದ್ ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ ಬಿಡಿ, ಕಂಪ್ಲೀಟ್ ಮಾಡಕ್ ಬಿಡಿ, ಕಂಪ್ಲೀಟ್ ಮಾಡಕ್ ಬಿಡಿ.
ಹುಂಬತನ ಇಲ್ಲ ಮೇಡಮ್, ಈ ಹುಂಬ ಇದು ತಪ್ಪು ಆಡಿದ್ದು ಹೆಂಗ್ ಹೇಗೆ ಹುಂಬತನ ಹೇಳ್ತೀರಾ? ಹೇಗೆ ಹುಂಬತನ ಹೇಳ್ತೀರಾ ಮೇಡಮ್? ತಪ್ಪು ಹುಂಬತನ ಅಂದ್ರೆ ಹಾಗಾದ್ರೆ ಸರ್ಕಾರದ ಹುಂಬತನ ಏನು? ಸರ್ಕಾರದ ಹುಂಬತನ ಏನು?
ಅದನ್ನೇ ಕೇಳ್ತಾ ಇದ್ದೀನಿ, ತಡೀರಿ. ಕಂಪ್ಲೀಟ್ ಮಾ ಕಂಪ್ಲೀಟ್ ಮಾಡಕ್ ಬಿಡ್ತೀರಾ ಬಿಡಲ್ವಾ?
ದ್ವೇಷ ಭಾಷಣದ ಹುಂಬತನ ಯಾವ ರೀತಿ ಇತ್ತು? ಸರ್ ಮೇಡಮ್, ಇದು ಕಾಯ್ದೆ ಜಾರಿನೇ ಆಗ್ತೀರಾ? ನಮ್ಮ ಭಾರತೀಯ ಜನತಾ ಪಾರ್ಟಿಯ ವಿಕಾಸ್ ಪುತ್ತೂರ್ ಅವ್ರ ಬಗ್ಗೆ ಕೇಸ್ ಹಾಕಿ ನೋಟಿಸ್ ಕೊಟ್ಟಿದ್ದಾರಲ್ಲ, ಇದನ್ನ ಯಾವ್ದು ಇದು ಹುಂಬತನ? ಇದು ಯಾವ ತನ ಇದು?
ಹ್ಮ್
ಯಾವ ತನ ಇದು? ಇದನ್ನ ಚರ್ಚೆನೇ ಆಗಲ್ವಲ್ಲ ಇದು? ದ್ವೇಷ ಭಾಷಣ ಕಾಯ್ದೆ ಜಾರಿ ಆಗಿಲ್ಲ, ಆದ್ರೆ ವಿಕಾಸ್ ಪುತ್ತೂರ್ ಅವ್ರಿಗೆ ಹಿಂದೂ ಸಮಾಜೋತ್ಸವದ ಪರ ಇದ್ ಮಾಡ ಮಾಡ್ತಾ ಇದೀವಿ ಅಂದಾಗ ಒಂದ್ ನೋಟಿಸ್ ಕೊಟ್ಟಿದ್ದಾರೆ. ದ್ವೇಷ ಭಾಷಣದ ಇದಕ್ಕೆ ಕಾಯ್ದೆನೇ ಜಾರಿ ಆಗ್ತೀರಾ, ರಾಜ್ಯಪಾಲರು ಸೈನೇ ಆಗ್ತೀರಾ, ಪ್ರೆಸಿಡೆಂಟ್ ನಾಡೇ ಸಿಗ್ತೀರಾ, ನೀವು ಆ ಕಾಯ್ದೆ ಹೆಂಗ್ ಮಾಡ್ತೀರಾ?
ಈಗ ಯೋಜನೆಯಲ್ಲಿ ತಪ್ಪಿದ್ರೆ ಸರಿ ಮಾಡಿ.
ಈ ಪ್ರಶ್ನೆಗಳಿಗೆ ಉತ್ತರ ಹೇಳೋರು ಯಾರು? ಈ ಪ್ರಶ್ನೆಗಳಿಗೆ ಉತ್ತರ ಹೇಳೋರು ಯಾರು?
ನೋಡಿ, ಇಲ್ಲಿ ಬದಲಾವಣೆ ಜಗದ ನಿಯಮ, ಅದನ್ನ ಬದಲಾಯಿಸಲೇಬಾರ್ದು ಅನ್ನೋಕೆ ಅದು ಯಾವ್ದು ಬೈಬಲ್ಲೂ ಅಲ್ಲ, ಭಗವದ್ಗೀತೆನೂ ಅಲ್ಲ, ಕುರಾನೂ ಅಲ್ಲ, ಧರ್ಮ ಗ್ರಂಥಗಳೆಲ್ಲ ಬದಲಾವಣೆ ಆಗ್ತಾ ಇರ್ಬೇಕು ಕಾಲಕ್ಕೆ ತಕ್ಕಂಗೆ. ನೀವು ಬದಲಾವಣೆ ಮಾಡ್ತೀವಿ ಮಾಡ್ತೀವಿ ಅಂತ ಅವ್ರ ಕೂಸಿಗೆ ನೀವು ಹೆಸರೇ ಚೇಂಜ್ ಮಾಡ್ತೀವಿ ಅಂದ್ರೆ ಅವರು ಹೋಗ ಹೋರಾಟವನ್ನ ಪ್ರತಿಭಟನೆಯನ್ನ ಮಾಡ್ಲೇಬೇಕಾಗಿತ್ತಲ್ವಾ?
ಇದೇನು ಅವ್ರ ಕೂಸಲ್ಲ ಮೇಡಮ್, ಇದು ದೇಶದ ಜನರ ದುಡ್ಡು, ದೇಶದ ಜನರ ದುಡ್ಡು. ಒಂದು ಹೊಸ ಸರ್ಕಾರ ಬಂದಾಗ ಹೊಸ ಸರ್ಕಾರಕ್ಕೆ ಎಲ್ಲ ಒಂದು ಆದ್ಯತೆ ಇರುತ್ತೆ, ಯಾವ್ದನ್ನ ಇಟ್ಕೋಬೇಕು ಯಾವ್ದನ್ನ ತೆಗಿಬೇಕು ಅನ್ನೋದು. ಆದ್ರೆ ಜನಹಿತವಾಗಿ ಯಾವ್ದಿರುತ್ತೆ ಅದ್ರಲ್ಲಿ ಏನಾದ್ರೂ ಲೋಪದೋಷಗಳಿದ್ರೆ ಅದನ್ನ ಮಾರ್ಪಾಡು ಮಾಡುವಂತ ಸರ್ದು ಕೂಡ ಸರ್ಕಾರಕ್ಕಿರುತ್ತೆ, ಕೇಂದ್ರ ಸರ್ಕಾರಕ್ಕಿರುತ್ತೆ.
ಓಕೆ, ಸೇಮ್ ಪ್ರಶ್ನೆ ಪಾಸ್ ಮಾಡೋಣ. ಎದಕ್ ಸಾರಿ ನಂದನ್ ಅವರೇ,
ಬಿ ಟಿ ಆಗ್ತಿತ್ತು, ಇವಾಗಲೂ ಡಿ ಬಿ ಟಿ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಭ್ರಷ್ಟಾಚಾರ ಭ್ರಷ್ಟಾಚಾರ ಫಿಕ್ಸ್ ಮಾಡ್ತೀವಿ ಅಂತ ಹೇಳ್ತೀಯಾರಲ್ಲ, ಭ್ರಷ್ಟಾಚಾರವನ್ನು ಕಡಿತಗೊಳಿಸಲಿಕ್ಕೆ ಇಲ್ಲ ಕಮ್ಮಿ ಮಾಡಲಿಕ್ಕೆ ಹನ್ನೊಂದು ವರ್ಷದಿಂದ ಇವರು ಕಡಲೆಕಾಯಿ ತಿಂತಿದ್ರಾ? ಇಲ್ಲ. ಇವರಿಗೆ ಒಂದು ರಾಜ್ಯಗಳಿಗೆ ಒಂದು ಕೊಡಲಿ ಏಟನ್ನು ಕೊಡಲಿಕ್ಕೆ ಇವರದೇ ಮಿತ್ರರಾದ ಚಂದ್ರಬಾಬು ನಾಯ್ಡು ಮೊನ್ನೆ ಅಮಿತ್ ಶಾನ ಭೇಟಿ ಮಾಡಿದಾಗ ವಿವರವಾಗಿ ಹೇಳಿದ್ದಾರೆ, ಈ ನಲವತ್ತು ಪರ್ಸೆಂಟು ಎಲ್ಲ ರಾಜ್ಯಗಳಿಗೂ ತೊಂದರೆ ಆಗುತ್ತೆ, ಮುಂಚೆ ಏನಿತ್ತೋ ಹತ್ತು ಪರ್ಸೆಂಟು ಅದಕ್ಕೆ ವಾಪಸ್ ತೊಗೊಂಡೋಗಿ ನಿಲ್ಲಿಸಿ ಅಂತ ಹೇಳಿದ್ದಾರೆ. ಇವರು ಸುಳ್ಳು ಹೇಳ್ಬೋದು, ನಾವು ಇಲ್ಲ ಎಲ್ಲರೂ ಒಟ್ಟಿಗೆ ಕೂತಿದ್ದಾರೆ ಅಂತ. ಅವ್ರ ಮಿತ್ರರ ಸ್ಟೇಟ್ಮೆಂಟೇ ಇದರಲ್ಲಿ ಯೂಟ್ಯೂಬಲ್ಲಿ ಎಲ್ಲ ಮಾಧ್ಯಮದಲ್ಲೂ ವರದಿಯಾಗಿದೆ. ತೆಗೆದುಬಿಟ್ಟು ಸ್ವಲ್ಪ ನೋಡಿ. ಗಾಜಿನ ಮನೆಯಲ್ಲಿ ಕೂತ್ಕೊಂಡು ನೀವು ಮಾತಾಡಬೇಡಿ ದಯವಿಟ್ಟು. ಬಿ ಜೆ ಪಿಯವ್ರಿಗೆ ನಮ್ಗೆ ಅಧಿಕಾರ ಇದೆ, ಇನ್ನೂರ ನಲವತ್ತಿದೆ, ಇನ್ನೂರ ಎಂಬತ್ತಿದೆ. ಗಾಜಿನ ಮನೆಯಲ್ಲಿ ಕೂತ್ಕೊಂಡು ಸ್ವಲ್ಪ ರಿಯಾಲಿಟಿ ನೋಡಿ ಮಾತಾಡಿ. ನಿಮ್ಮ ಮಿತ್ರ ಪಕ್ಷರಾದ ಚಂದ್ರಬಾಬು ನಾಯ್ಡುನೇ ಹೇಳಿದ್ದಾರೆ, ಪರಿಪರಿಯಾಗಿ ಅಮಿತ್ ಶಾಗೆ ಹೇಳಿದ್ದಾರೆ, ಮುಂಚೆ ಏನು ಹತ್ತು ಪರ್ಸೆಂಟ್ ಇತ್ತು ಅದಕ್ಕೆ ತೊಗೊಂಡೋಗಿ ನಿಲ್ಲಿಸಿ ಅಂತ.
ಸರಿ, ರೇಷಿಯೋ ಬಿಟ್ಟು ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರೆ
ಅಲ್ಲಲ್ಲ ನೋಡಿ ನೋಡಿ ರೇಷಿಯೋನೇ ದೊಡ್ಡ ಹೊಡೆತ ಬೀಳೋದು ನಿಮಗೆ ಗೊತ್ತಿಲ್ಲ. ಒಂದು ನಲವತ್ತು ಪರ್ಸೆಂಟು ಯಾವ ಮಟ್ಟಕ್ಕೆ ದುಡ್ಡದು, it amounts to four thousand to five thousand crores. ಮುಂಚೆ ಎಷ್ಟು ಕೊಡ್ತಿದ್ವಿ? ಒಂದು ಸಾವಿರನ ಎರಡು ಎಕ್ಸಾಂಪಲ್ ಕೊಡ್ತಾ ಇರೋದು ನಾನು. ಮುಂಚೆ ಒಂದು ಸಾವಿರನ ಎರಡು ಸಾವಿರ ಕೋಟಿ ರಾಜ್ಯ ಸರ್ಕಾರಗಳು ಇದಕ್ಕೆ ವ್ಯಯಿಸ್ತಿತ್ತು. ಇವಾಗ ಇವ್ರು ಮಾಡಿರೋದ್ರಿಂದ ನಾಲ್ಕರಿಂದ ಐದು ಸಾವಿರ ಆರು ಸಾವಿರ ಕೋಟಿ ಮೇಲಕ್ಕೆ ಹೋಗುತ್ತೆ. ಮುನ್ ಮುನ್ ಮೊದಲೇನೆ ನಮಗೆ ಬರ್ತಾ ಇರುವ ತೆರಿಗೆಯಲ್ಲಿ ಕಡಿತಗೊಂಡಿದೆ, ಜಿ ಎಸ್ ಟಿಲಿ ಕಮ್ಮಿ, fifteen to sixteen financial commission ಕಮಿಷನಲ್ಲಿ already ಕಮ್ಮಿ. ನಮ್ಮ ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ದುಡ್ಡು ಕೊಡ್ತಿಲ್ಲ. ಅದರಲ್ಲೂ ಇದೊಂದು ದೊಡ್ಡ ಇದು ಹೊಸದಾಗಿ ಒಂದು ಮನ್ರೇಗಾಗೆ ಎಕ್ಸ್ಟ್ರಾ ಮೂವತ್ತು ಪರ್ಸೆಂಟ್ ಕೊಡಿ ಅಂದರೆ ರಾಜ್ಯ ಸರ್ಕಾರಗಳು ಎಲ್ಲಿಂದ ದುಡ್ಡು ತಗೊಂಡ್ಬರುತ್ತೆ? ದಯವಿಟ್ಟು ಬಿ ಜೆ ಪಿ ಮಿತ್ರರು ಅದನ್ನ ಹೇಳ್ಬೇಕು. ನಮಗೆ ಸಂಪನ್ಮೂಲ ಕ್ರೋಢೀಕರಿಸೋಕ್ಕೆ ಕೇವಲ ಐದರಿಂದ ಏಳು ಅವಿನ್ಯೂಸ್ ಮಾತ್ರ ಇದೆ. ಕೇಂದ್ರದಂಗೆ ರಸ್ತೆ ಟ್ಯಾಕ್ಸು
ಸರ್, ಈಗ ಪ್ರೊಟೆಸ್ಟ್ ಮಾಡಿ ಏನ್ ಮಾಡ್ತೀರಾ ನೆಕ್ಸ್ಟ್?
ನೋಡಿ, ಮುನ್ ಜನರು ಮುಂದೆ ತೊಗೊಂಡೋಗ್ತೀವಿ ಮೇಡಮ್, ಜನರು ಮುಂದೆ ತೊಗೊಂಡೋಗ್ತೀವಿ. ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲದರಲ್ಲೂ ನಾವು ಹೋರಾಡ್ತೀವಿ. ಪ್ರೆಸಿಡೆಂಟ್ನು ಮೀಟ್ ಮೀಟ್ ಮಾಡ್ತೀವಿ.
Don't you think it's too late ಅಂತ?
ನೋಡಿ, ನಮಗೆ ರಾಜ್ಯ ಇವರು ವಾಮ ಮಾರ್ಗದ ಮೂಲಕ ಇವರು ಅಧಿಕಾರ ಇದೆ, ಅಧಿಕಾರದ ಬಲ ಇದೆ ಅಂದ್ಬಿಟ್ಟು ಇವರು ಈ ಬಿಲ್ಲನ್ನು ಜಾರಿ ಮಾಡಿದ್ದಾರೆ ಇವತ್ತು.
ಅವರು ಅದನ್ನ ನಿಮಗೆ ಎತ್ತಾಕ್ತಾರೆ.
ನೋಡಿ ನೋಡಿ ಇವತ್ತು ಅಧಿಕಾರ ವಾಮ ಮಾರ್ಗ ನೋಡಿ ಏನಿದೆ ಪರಾಮರ್ಶನೆ ಮಾಡಲಿ ಅದನ್ನು. ಅವ್ರು ಏನು ಹೇಳ್ತಾರೆ, ಏಟ್ ಸ್ಪೇಸ್ ಬಿಲ್ಲು ಅದು ಇವತ್ತು ಸತ್ಯ ಯಾವತ್ತು ಮಾತಾಡಿದ್ರೆ ಅದಕ್ಕೆ ತೊಂದರೆ ಇರಲ್ಲ, ತಪ್ಪು ಮಾತಾಡಿದ್ರೆ ಯಾವತ್ತು ತೊಂದರೆ ಇರುತ್ತೆ. ಇದೇ ವಿಕಾಸ್ ಪುತ್ತೂರು ಎಲ್ಲೋ ನಿಂತ್ಕೊಂಡು ತರೀಕೆರೆಯಲ್ಲಿ ನಿಂತ್ಕೊಂಡು ದ್ವೇಷ ಭಾಷಣ ಮಾಡಿದ್ದಾರೆ.
ಓಕೆ,
ಅದು let's discuss in some other day. But coming back to the subject, ಈ ಮೂವತ್ತರಿಂದ ಮೂವತ್ತು ಪರ್ಸೆಂಟ್ ನೋಡಿ ನೋಡಿ ಅದು ಇನ್ನೊಂದು ದಿವಸ ಮಾತಾಡೋಣ, ಅಲ್ಲಲ್ಲ ಮಾತಾಡೋಣ, ಅದು ಅದ್ರ ಬಗ್ಗೆನೋ ಡಿಬೇಟ್ ಆಗಲಿ, ಅದ್ರ ಬಗ್ಗೆನೋ ಡಿಬೇಟ್ ಆಗಲಿ.
ಆರ್ ಎಸ್ ಎಸ್ ಅವ್ರನ್ನ ಕಟ್ಟಾಕಕ್ಕೆ, ಬಿಜೆಪಿ ಅವ್ರನ್ನ ಕಟ್ಟಾಕಕ್ಕೆ ದ್ವೇಷ ಭಾಷಣದ ಬಿಲ್ ತಂದ್ರಿ ಅಂತ.
ಬಟ್ ಇವತ್ತು ಈ ಮೂವತ್ತು ಪರ್ಸೆಂಟ್ ಅಮೌಂಟ್ಸು ಐದರಿಂದ ಆರು ಸಾವಿರ ಕೋಟಿ ರಾಜ್ಯ ಸರ್ಕಾರಗಳಿಗೆ ಅಲ್ಲಲ್ಲ ನೋಡಿ, ಮುಂಚೆ ಹತ್ತು ಪರ್ಸೆಂಟ್ ಇತ್ತು, ಇವತ್ತು ನಲವತ್ತು ಪರ್ಸೆಂಟ್ ಆಗಿದೆ.
ನಲ್ವತ್ ನಲ್ವತ್ತು ಪರ್ಸೆಂಟ್ ನಲ್ವತ್ತು ಎಕ್ಸ್ಟ್ರಾ ಆಗಿದೆ.
ಆ ತರ್ಟಿ ಪರ್ಸೆಂಟ್ ನಾನು ತರ್ಟಿ ಪರ್ಸೆಂಟ್ ಏನು ಎಕ್ಸ್ಟ್ರಾ ಆಗಿದೆ, it amounts to four thousand to five thousand crores per year. ರಾಜ್ಯ ಸರ್ಕಾರಗಳು ಎಲ್ಲಿ ತಗೊಂಬರೋದು ಈ ದುಡ್ಡುಗಳನ್ನ?
ಓಕೆ
ದಯವಿಟ್ಟು ನೀವು ಬಿ ಜೆ ಪಿ ಮಿತ್ರರು ಕೇಳಬೇಕು, B J P ನಾಯಕರು ಇದನ್ನು ಹೇಳಬೇಕು.
okay anyway ಎನಿವೆ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ. Thank you so much ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ರಾಜ್ಯ ರಾಜಕಾರಣದಲ್ಲಿ ಇವತ್ತು ನಾನು ಆರಂಭದಲ್ಲಿ ಹೇಳಿದಂತೆ ಪ್ರತಿಭಟನೆಯ ಮಂಗಳವಾರ. ಬಿಜೆಪಿ ಅವ್ರದ್ದು ಹಲವು ಆರೋಪಗಳು, ಕಾಂಗ್ರೆಸ್ ಅವ್ರದ್ದು ಕೂಡ ಯೋಜನೆಗೆ ಸಂಬಂಧಪಟ್ಟಂತೆ ನಮ್ಮ ಹೋರಾಟ ಜನರ ಮುಂದೆ ಹೋಗ್ತಾ ಇದ್ದೀವಿ ಅಂತ. ಆ, ಆದ್ರೆ ಜನರ ಮುಂದೆ ಹೋಗಕ್ಕೆ ಅವ್ರು ಆಲ್ರೆಡಿ ಏಪ್ರಿಲ್ ಒಂದಿಂದ ಆಕ್ಟ್ ತಂದಿದ್ದಾರೆ, ಏಪ್ರಿಲ್ ಒಂದರಿಂದ ಜಾರಿ ಆಗ್ತಾ ಇದೆ. It's too late ಅಲ್ವಾ ಅನ್ನುವಂಥದ್ದು ಪ್ರಶ್ನೆ. ಈ ಹೋರಾಟ, ಪ್ರತಿಭಟನೆ, ಇದಕ್ಕೆ ಗ್ರಾಮೀಣ ಜನರ ಒಲವು, ಸಾಥ್, ಸಪೋರ್ಟ್ ಹೆಂಗ್ ಸಿಗುತ್ತೆ ಕಾದ್ ನೋಡೋಣ ಅಂತ ಹೇಳ್ತಾ ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.